ಇವತ್ತು ದಾನಮ್ಮ ದೇವಿ ದೇವಸ್ಥಾನದ ಟ್ರಸ್ಟದ ಶಿವಕ್ಷೇತ್ರದ ಗುಡ್ಡಾಪುರದಲ್ಲಿ ನಾಳೆ 1ನೇ ತಾರೀಕಿನ ದಿವಸ ಒಂದು ಕರ್ನಾಟಕ ಭವನ ಒಂದು ಉದ್ಘಾಟನೆ ಸಮಾರಂಭ. ಕರ್ನಾಟಕ ಸರ್ಕಾರ ಹಿಂದೆ ಗುಡ್ಡಾಪುರ ದಾನಮ್ಮ ದೇವಿಯ ಭಕ್ತರ ಒಂದು ಭವ್ಯವಾದ ನಿರ್ಮಾಣ ಆಗಲಿ, ಕಟ್ಟಡವನ್ನು ನಿರ್ಮಾಣ ಆಗ್ಬೇಕಂತಕ್ಕಂಥ ಒಂದು ಕರ್ನಾಟಕ ಸರ್ಕಾರದಿಂದ ಹಿಂದೆ ನಮ್ಮ ಸರ್ಕಾರ ಇದ್ದ ಸಂದರ್ಭದಲ್ಲಿ 11 ಕೋಟಿ ರೂಪಾಯಿ ಅನುದಾನವನ್ನು ಒಂದು ದಾಸೋಹ ಸಲುವಾಗಿ ಕಟ್ಟಡವನ್ನು ನಿರ್ಮಾಣ ಮಾಡಿದೆ. ಭಾಳ ದಿವಸಗಳಿಂದ ನಮ್ಮದು ಕಟ್ಟಡ ಉದ್ಘಾಟನೆ ಆಗಬೇಕಾಗಿತ್ತು. ಆದರೆ ಅನಿವಾರ್ಯ ಕಾರಣಗಳಿಂದ ಅದನ್ನು ಈಗ ಸಂಪೂರ್ಣ ಕೆಲಸ ಮುಗಿದಿದೆ. ಆ ಸಂದರ್ಭದಲ್ಲಿ 1ನೇ ತಾರೀಕಿನ 28ನೇ ತಾರೀಕಿಗೆ ನಾವು ಮಾಡಬೇಕು ಅಂತೇಳಿ ಒಂದು ನಿಶ್ಚಯ ಕೂಡ ಆಗಿತ್ತು. ಆದರೆ ಈ ಪ್ರವಾಹ ಬಂದ ಸಂದರ್ಭದಲ್ಲಿ ಇವತ್ತು ಯಾಕಂದರೆ ಪ್ರೋಟೋಕಾಲ್ ಪ್ರಕಾರ ನಾವು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮಂತ್ರಿಗಳು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲರೂ ಆಹ್ವಾನ ಕೂಡ ಕೊಟ್ಟಿದ್ದರು 28ನೇ ತಾರೀಕಿನ ದಿವಸ. ಆದರೆ ಈ ಫ್ಲಡ್ ಬರೋದ್ರಿಂದ ಎಲ್ಲ ಕಡೆ ಡಿವೈಡ್ ಆಗಿ ಸೆಷನ್ ಕೂಡ ನಡೆದಿತ್ತು. ಆ ದಿಶೆಯಲ್ಲಿ 1ನೇ ತಾರೀಕಿಗೆ ಒಂದು ಸಮಯ ನಿಗದಿ ಮಾಡಿ 11 ಕೋಟಿ ವೆಚ್ಚದಲ್ಲಿ ಇವತ್ತು ಹಿಂದೆ ಸನ್ಮಾನ್ಯ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ BS Yediyurappa ಸಾಹೇಬರ ಮತ್ತು ಬಸವರಾಜ ಬೊಮ್ಮಾಯಿ ಅವರು, ಆ ಸಂದರ್ಭದಲ್ಲಿ ಸಚಿವೆ ಶಶಿಕಲಾ ಜೊಲ್ಲೆ ಅವರು ಒಂದು ಬಹಳ ಒಂದು ದಿಟ್ಟ ನಿರ್ಧಾರವನ್ನು ತಗೊಂಡು ಕರ್ನಾಟಕ ಭವನವನ್ನು ಇಲ್ಲಿ ನಿರ್ಮಾಣ ಮಾಡಬೇಕು ಅಂತ ಹೇಳಿ ನಮ್ದು ಏನು ಆಸೆ ಇತ್ತು ಅದನ್ನು ಸಂಪೂರ್ಣ ಪೂರ್ಣಗೊಂಡಿದೆ. ಅದಕ್ಕೆ ನಾಳೆ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ವಿಶೇಷವಾಗಿ ನಾವು